ಎಲ್ರಿಗೂ ನಮಸ್ತೆ. Yoga ತರಗತಿಗಳಲ್ಲಿ ಕೇವಲ ದೊಡ್ಡವರಿಗೆ ಮಾತ್ರ ನಾವು ಆದ್ಯತೆಯನ್ನು ನೀಡದೆ ಚಿಕ್ಕ ಮಕ್ಕಳಲ್ಲಿ ಕೂಡ ಸಂಸ್ಕಾರವನ್ನು ಬೆಳೆಸಬೇಕು. ಅವರು ಅವ್ರ ದೇಶದ ಬಗ್ಗೆ ಅಭಿಮಾನ ಹುಟ್ಟಿಸ್ಬೇಕು. ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಇತಿಹಾಸ ಪರಂಪರೆ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯ ಆಗಬೇಕು ಅವರಿಗೆ. Ramayana Mahabharata ದಲ್ಲಿ ಬರುವಂಥ ಪಾತ್ರಗಳ ಪರಿಚಯ ಆಗಬೇಕು. ಕೌಟುಂಬಿಕ ಮೌಲ್ಯಗಳು ಗೊತ್ತಾಗಬೇಕು ಅವರಿಗೆ. ಅದೇ ರೀತಿ ತಂದೆ ತಾಯಿಗಳಿಗೆ ಗೌರವ ಕೊಡೋದು ಗೊತ್ತಾಗಬೇಕು. ಸಂಸ್ಕಾರ ಅವರಲ್ಲಿ ಬೇರೂರಿಸಬೇಕು ಅನ್ನುವ ಮನೋಭೂಮಿಕೆಯಿಂದ ನಾವು ಹಲವಾರು ಚಟುವಟಿಕೆಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಒಂದು ಬಾಲ ಸಂಸ್ಕಾರ ಕೇಂದ್ರ, ಎರಡನೇದು ಸಂಸ್ಕೃತ ಬಾಲ ಕೇಂದ್ರ, ಮೂರನೇದು ಪ್ರತಿ ವರ್ಷ ನಡೆಯುವ ಮಕ್ಕಳ ಬೇಸಿಗೆ ಶಿಬಿರಗಳು. ಈ ಬೇಸಿಗೆ ಶಿಬಿರದಲ್ಲೂ ಕೂಡ ನಾವು ಒಂದು ನಿರ್ದಿಷ್ಟ ಸಮಯ ಬೆಳಿಗ್ಗೆ 8 ಗಂಟೆಯಿಂದ 1 ಗಂಟೆ ತನಕ ನಾವು ಮಕ್ಕಳಿಗೆ Yoga ತರಗತಿ ಇರ್ಬೋದು, ಸಂಸ್ಕೃತ ಇರ್ಬೋದು, ಅಥವಾ ಮಂತ್ರಗಳು, ಶ್ಲೋಕಗಳ ಪಠಣ ಇರ್ಬೋದು, ಅವರ ಜ್ಞಾಪಕ ಶಕ್ತಿ ಹೆಚ್ಚು ಮಾಡಲಿಕ್ಕೆ ಸಾಮವೇದ ಇರ್ಬೋದು, ಅವರ ಸೃಜನಾಶೀಲತೆ ಹೆಚ್ಚು ಮಾಡಲಿಕ್ಕೆ ಅವರಿಗೆ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಇರ್ಬೋದು. ಅದೇ ರೀತಿ ಅವರಿಗೆ ಅವರಲ್ಲಿ ಭಾವನಾತ್ಮಕವಾಗಿ ವಿಕಸನ ಆಗಬೇಕು ಅವರ ದೃಷ್ಟಿಯಿಂದ ಗುಂಪು ಆಟಗಳು ಇರ್ಬೋದು. ಇದೆಲ್ಲವನ್ನು ನಾವು ನಮ್ಮ ತರಗತಿಗಳಲ್ಲಿ ಜೋಡಿಸ್ತೀವಿ.
This is the first time ನಾನು ಅವನ್ನ ಈ ಸಮ್ಮರ್ ಕ್ಯಾಂಪಲ್ಲಿ ಹಾಕ್ತಾ ಇರೋದು. ಅಟ್ this age ನಮ್ಮ Culture ಬಗ್ಗೆ, ನಮ್ಮ ರೂಟ್ಸ್ ಬಗ್ಗೆ ತಿಳಿಸ್ಕೊಡೋದಕ್ಕೆ it's a very very right time. And ಆ ರೂಟ್ಸ್ ಆ ಮಗುವಲ್ಲಿ ಬಂದುಬಿಟ್ರೆ it is there for a life time.
ನಮ್ಮ ಸಂಸ್ಕೃತಿ ಮತ್ತು ನಾವು ಯಾವ ರೀತಿಯಾದಂತಹ ಒಂದು ಕಲ್ಚರ್ನ ಕಲಿಬೇಕು ಅಂತ ಹೇಳಿ ಮಕ್ಕಳಿಗೆ ಮೂಲವಾಗಿ ತಿಳಿಸಿಕೊಟ್ಟಿದ್ದಾರೆ. ಮನೆಯಲ್ಲಿ ತಂದೆ ತಾಯಿಗೆ ಹೇಗೆ ಗೌರವ ಕೊಡಬೇಕು, ನಾವು ಏನನ್ನು ಪ್ರತಿನಿತ್ಯ ಅಳವಡಿಸ್ಕೊಬೇಕು ಅನ್ನೋದನ್ನು ಕೂಡ ಚಿಕ್ಕ ಮಕ್ಕಳಿಂದ ಹಿಡಿದು ಅವರು ಬೆಳವಣಿಗೆ ಹಂತದಲ್ಲೂ ಸಹ ಕಲಿಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ.
ಬೇಸಿಗೆ ಶಿಬಿರದ ಮಧ್ಯದಲ್ಲಿ ಮಾತೃಪೂಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ ನಾವು. ಇದು ಏನಪ್ಪ ಅಂತ ಹೇಳಿದ್ರೆ, ಮಾತೃಪೂಜನಂತೆ ಆ ಕಾನ್ಸೆಪ್ಟು ಈಗ ಕ್ಷೀಣಿಸ್ತಾ ಇದೆ. ಇದರಲ್ಲಿ ಮಗು ತನ್ನ ತಂದೆ ತಾಯಿಗೆ ಪಾದವನ್ನು ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಒಂದು ಪೂಜೆ ಮಾಡ್ತಾನೆ. ಇದು ಮೊದಲಿನ ಕಾಲದಲ್ಲಿ ಇತ್ತು, ಮಧ್ಯದಲ್ಲಿ ನಶಿಸಿ ಹೋಗಿತ್ತು. ಅದನ್ನು ಪುನಃ ನಾವು ಈ ಮಕ್ಕಳಲ್ಲಿ ಈ ರೀತಿಯ ಸಂಸ್ಕಾರವನ್ನು ಬೇರೂರಿಸಬೇಕು ಅನ್ನೋ ದೃಷ್ಟಿಯಿಂದ ಮಾತೃಪೂಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೀವಿ. ಇದೇ ಕಾರ್ಯಕ್ರಮದಲ್ಲಿ ಕೈತುತ್ತು ಊಟ ಅಂತ ಹೇಳಿಬಿಟ್ಟು ನಾವು ಒಂದು ಚಟುವಟಿಕೆಯಾಗಿ ತಗೊಳ್ತೀವಿ. ನಾವು ಬಂದಂತಹ ಮಕ್ಕಳ ಮನೆಯಲ್ಲಿ ತಯಾರಾದಂತಹ ಪದಾರ್ಥಗಳನ್ನು ಅಂದು ಎಲ್ಲರೂ ಕೂಡ ಒಂದು ಕಡೆ ಹಾಕ್ತೀವಿ. ನಾವು ಶೇಖರಣೆ ಮಾಡಿದಂತಹ ಪದಾರ್ಥಗಳನ್ನು ತಾಯಂದಿರು ಎಲ್ಲ ಮಕ್ಕಳಿಗೂ ತಿನ್ನಿಸ್ತಾರೆ.
ನನ್ನ ಚೈಲ್ಡ್ಹುಡ್ಡಲ್ಲಿ ಕೈತುತ್ತು ಎಲ್ಲ ವೆರಿ ಕಾಮನ್ ಆಗಿತ್ತು. ಬಟ್ ಈಗ ಸಿಟೀಲಿ ಹುಟ್ಟಿ ಬೆಳೆದೋ ಮಕ್ಕಳಿಗೆ ಗೊತ್ತೇ ಆಗಲ್ಲ ಏನು ಪಾದಪೂಜೆ ಅಂದರೆ ಏನು, ಅಥವಾ ಏನೋ ಆಶೀರ್ವಾದ ತಗೋಬೇಕು ಅಂದರೆ ಏನು, ಏನೂ ಗೊತ್ತಿರಲ್ಲ. ಸೊ ಈ ಥರ ಒಂದು ಕಾರ್ಯಕ್ರಮ ಇಲ್ಲಾಗಿರೋದು ತುಂಬಾ ನನಗೆ ತುಂಬ ಖುಷಿ ಆಯಿತು. ಆ್ಯಂಡ್ ನನ್ನ ಮಗನಿಗೆಲ್ಲಾನು ಗೊತ್ತಾಯ್ತಲ್ಲ ಅನ್ನೋದು ಸಿಕ್ಕಾಪಟ್ಟೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಆ ತಾಯಂದ್ರಲ್ಲಿ ಒಂದು ಧನ್ಯತಾ ಭಾವ ಇರುತ್ತೆ. ನನ್ನ ಎಷ್ಟು ತುಂಬಾ ಜನ ಮಕ್ಕಳಿದ್ದಾರೆ, ನನಗೆ ಕೇವಲ ನನ್ನ ಮಗು ಮಾತ್ರ ಅಲ್ಲ, ಎಷ್ಟು ಜನ ಮಕ್ಕಳು ನನಗೆ ಆ ರೀತಿ ಪ್ರೀತಿಯನ್ನು ತೋರಿಸ್ತಾರೆ ಅಂತೇಳಿ ತಾಯಂದ್ರು ಕೂಡ ಸಂತೃಪ್ತಿ ಭಾವದಿಂದ ಅಲ್ಲಿ ಹೇಳಿದ್ದು ಇದು ತುಂಬಾ ಒಂದು ಪರಿಣಾಮ ಬೀರಿದೆ ಅಂತ ನಮಗೆ ಅನಿಸುತ್ತೆ.
Rashtrotthana ಬೇಸಿಗೆ ಶಿಬಿರ ತುಂಬ ಚೆನ್ನಾಗಿದೆ, ನಂಗಂತೂ ಫುಲ್ ಇಷ್ಟ ಆಗ್ತಾಯಿದೆ.
ಇದು ಸೀಡ್ಸ್ ಬಾಲ್ ಮಾಡಿಸಿದ್ರು, ಅದು ನನಗೆ ತುಂಬ ಇಷ್ಟ ಆಯಿತು.
ಆರ್ಟ್ ಆ್ಯಂಡ್ ಕ್ರಾಫ್ಟ್ ಸೆಷನ್ ಇರುತ್ತೆ. ಈ ಸೆಷನ್ ನನಗೆ ತುಂಬ ಇಷ್ಟ, ಯಾಕಂದರೆ ನಾವು ದಿನ ಹೊಸ ಹೊಸದನ್ನು ಕಲಿತೀವಿ.
ಭಾರತದ ಬಗ್ಗೆ ಕತೆ ಕೇಳೋದು ತುಂಬ ಇಷ್ಟ.
ತುಂಬ ಆಟಗಳು, ತುಂಬ ಆಸನಗಳು, ತುಂಬ ಮಜಾ ಇರುತ್ತೆ.
ತಿಂಡಿ ಮಾತ್ರ ಇಲ್ಲಿದ್ಕಿಂತ ಚೆನ್ನಾಗಿರೋದು ಎಲ್ಲೂ ಇಲ್ಲ. ಇವತ್ತು ನಾವು ತಿಂದಿದ್ದು ಶಾವಿಗೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.